ಕುಡಚಿ ಪಟ್ಟಣದಲ್ಲಿ ಕಳೆದ 15 ದಿನಗಳಿಂದ ಕುಡಿಯುವ ನೀರು ಪೂರೈಕೆಯಾಗದೆ ಜನ ಪರದಾಡುತ್ತಿದ್ದಾರೆ. ಪಟ್ಟಣದ 10 ವಾರ್ಡ್ಗಳಿಗೆ ವಾರ್ಡ್ ನಂಬರ್ 1ರಲ್ಲಿ ಅಳವಡಿಸಿರುವ ಪಂಪ್ ಹೌಸ್ನಿಂದಲೇ ಕುಡಿಯುವ ನೀರು ಪೂರೈಕೆಯಾಗುತ್ತಿದೆ. ಈ ಪ್ರದೇಶ ಗ್ರಾಮ ಪಂಚಾಯಿತಿ ಹಾಗೂ ಪಟ್ಟಣ ಪಂಚಾಯಿತಿ ವ್ಯಾಪ್ತಿ ಹೊಂದಿದ್ದು, ಸಂಬಂಧಪಟ್ಟ ಕಾರ್ಯನಿರ್ವಾಹಕ ಅಧಿಕಾರಿ ಸುರೇಶ್ ಕದ್ದು ಹಾಗೂ ಪಂಚಾಯಿತಿ ಪಿಡಿಒ ಅವರ ಗಮನಕ್ಕೆ ತಂದ್ರೆ ಅಸಡ್ಡೆ ತೋರುತ್ತಿದ್ದಾರೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕೆಲಸಕ್ಕಿಂತ ಆ ಕಡೆ ಈ ಕಡೆ ಹೋಗಿರ್ತೇವೆ.
ಈಗ ನಿನ್ನೆ ಸಂಡೇ ಐತ್ರಿ, ನಿಮ್ಗೆ ವಾಟ್ಸಪ್ದಾಗ ನಾವು ಫೋಟೋ ಬಿಟ್ಟಾನ ಎಷ್ಟು ದಿವಸ ಚೆಕ್ ಮಾಡ್ರಿ ನೀವು, ಎಷ್ಟು ದಿವಸ ನೀವು ಚೆಕ್ ಮಾಡ್ರಿ.
ನೀವು ಬಿಟ್ಟಿರಿ, ನಾನು ನಿಮ್ಮ ಜೊತೆ ಮಾತಾಡಿದ್ ನಮ್ಮದು ಕಾಲ್ ರಿಜಿಸ್ಟರ್ ಐತ್ರಲ್ಲ ನನ್ನ ಕಡೆ.
ಬೋರ್ದ ಫೋಟೋ ಬಿಟ್ಟು 15 ದಿವಸ ಆತ, ಬರೇ ಬೋರ್ ರಿಪೇರಿ ಆಗಂಗಿಲ್ಲ, ಅದು ಪಂಪ್ ಸೆಟ್ ಬಾತ್ ಆಗ್ಯಾನು. ಹೊಸ ಒಟ್ಟು ಮೋಟರ್ 15 ವರ್ಷ ಆತ ನಡೆಯಂಗಿಲ್ಲ, ಸುಟ್ಟತೈತಿ, ಹೊಸ ಕೊಡ್ರಿ ಅಷ್ಟೇ
ಈಗ ನೋಡ್ರಿ, ನಾ ಸ್ಥಾನಿಕ ಚೌಕಶಿ, ಒಂದು ನಿಮಿಷ ಒಂದು ನಿಮಿಷ. ಈಗ ಸ್ಥಾನಿಕ ಚೌಕಶಿ ಮಾಡಕ್ಕೆ ಬಂದಿಲ್ಲ, ಕರೆಕ್ಟಾಗಿ ನೋಡ್ತೀವಿ.
ಮಾಡ್ರಿ.
ಡಾಕ್ಯುಮೆಂಟ್ಸ್ ಪಂಚಾಯತಿಗೆ ಎಷ್ಟು ವರ್ಷ ಹೊಡೆದ, ಈಗ ಯಾವಾಗ ಏನು ಮಾಡತ್ತೀರಿ ರಿಜಿಸ್ಟ್ರೇಷನ್, ಅದು ಏನು ಆ್ಯಕ್ಷನ್ ಮಾಡ್ಬೇಕಲ್ಲ ಅದು ಕರೆಕ್ಟಾಗಿ
ಅದು ಹುಡ್ಕಿದ್ ನಂಗೆ ಗೊತ್ತಿಲ್ಲ. 15 ದಿವಸ ಆತ ನೀರು ಬಂದೈತಿ, ನೀವು ಚಾಲು ಮಾಡ್ರಿ ಬಿಡ್ರಿ, ಇಲ್ಲಂದ್ರೆ ನಾವು ಜನ ಕನ್ನ ರೊಕ್ಕ ತಗೊಂಡು ನಾ ಚಾಲು ಮಾಡ್ತಾನೆ ಬೋರ್ ಇಷ್ಟೇ.
ಹುಡುಕಿದ್ ಗೊತ್ತಿಲ್ಲ ಅಂದ್ರೆ ಈಗ ನೋಡ್ರಿ ಬಾಬಾಜನ್ ಅವ್ರು ಹಿಂದಿನ ಗೊತ್ತಲ್ಲ.
ಮತ್ತೆ ಸರ್
ಈಗ ನೀವು ಹೇಳ್ತೀರಿ ನಿಮ್ಮ ಬಾಯ್ದಿಂದ, ಬೋರ್ ಯಾವಾಗ ಆಗೈತ್ರಿ ಅದು?
15 ವರ್ಷ ಆತ.
ಇವು ಪೈಪ್ಲೈನ್ ಎಲ್ಲ ಯಾವಾಗ ಆಗೈತ್ರಿ?
ಅವಾಗ ಅವಾಗ
15. ಈ ಪಂಚಾಯತಿ ಮೊನ್ನೆ ಯಾವಾಗ ಕೊಟ್ರಿ ನಿಮ್ಗೆ?
ವಾಸ್ತವವಾಗಿ ಪಟ್ಟಣ ಪಂಚಾಯಿತಿಯವರು ಹೆಸ್ಕಾಂಗೆ 30,53,677 ಬಿಲ್ ಪಾವತಿ ಮಾಡದೇ ಇರುವುದರಿಂದ ಸಮಸ್ಯೆ ಎದುರಾಗಿದೆ. ಅಲ್ಲದೆ ಕಚೇರಿ ಮತ್ತು ಪಂಪ್ಸೆಟ್ಗೆ ಪೂರೈಕೆಯಾಗುವ ವಿದ್ಯುತ್ ಸಂಪರ್ಕವನ್ನ ಹೆಸ್ಕಾಂನವರು ಕಡಿತಗೊಳಿಸಿದ್ದಾರೆ. ಆದ್ದರಿಂದ ಪಂಪ್ಸೆಟ್ ಮೂಲಕ ಪಟ್ಟಣದ ಎಲ್ಲಾ 10 ವಾರ್ಡ್ಗಳಿಗೆ ಪೂರೈಕೆ ಆಗಬೇಕಾದ ನೀರು ಸ್ಥಗಿತಗೊಂಡಿದೆ.
ಇವ್ರು ಸರ್ ಅನ್ನತ್ತಾರು ವ್ಯಕ್ತಿಕ ನಿಮ್ದೈತೆ ಅನ್ನತ್ತಾರ ಅವ್ರ. ಈಗ ನಮ್ಗೆ ಇಲ್ಲೇ ಬರೋದ್ ಬರೋದೇ ಬೋರ್ ನಾ ಕೊಂಡಿಸ್ತಾನ, ನಿಮ್ ಗೌರ್ಮೆಂಟ್ಲೆ ಬೇಡ, ನಿಮ್ಗೆ ತೋರ್ಸಕ್ ಬಂದನ್ ಸರ್, ನಿಮ್ಗೆ ತೋರ್ಸಕ್ ಬಂದನ್ನ.
ಈಗ ನಾ ಏನು ಚೌಕಶಿ ಮಾಡಕ್ ನೀವನ್ ಸರ್ ಕರೆಕ್ಟ್ ಐತಿಲ್ಲ
ನೀವು ಮಾಡಿಲ್ಲ ಅಂದ್ರೆ ನಡ್ತೈತಿ, ನಾ ಸ್ವಂತ ಅಲ್ಲೇ ಕುಂಡ್ರಸ್ ನಾ ಮಾಡ್ತಾನೆ, ಇಲ್ಲ ಅನ್ನಂಗಿಲ್ಲ.
ಮಾಡೋದು ಬಿಡದಲ್ಲ ನೋಡ್ರಿ, ಕುಡಿ ನೀರ್ದೈತಿ, ನಾವ ಸಮಸ್ಯೆ ನೋಡಾಕ್ ಬಂದೀವಿ.
ನಾ ತೋರ್ಸುದು ಎತ್ತರ ಸಲ ನಾ ತೋರ್ಸಕ್ ಯಾಕೆ ಬಂದನ್ ಸರ, ವ್ಯಕ್ತಿಕ್ ನಮ್ದೈತಿ ಹೇಳ್ಯಾರ ನಮ್ಗೆ ಗೊತ್ತ, ಅದ್ರ ಸಲುವಾಗಿ ನಾ ತೋರ್ಸಕ್ ಬಂದಾನ.
ಇರ್ಲಿ, ನಾ
ವ್ಯಕ್ತಿಕ್ ನಾ ಹಾಕ್ತಾನ ಮೋಟರ್, ಇಲ್ಲ ಅನ್ನಂಗಿಲ್ಲ, ತೋರ್ಸಕ್ ಬಂದಾನ ಅಷ್ಟೇ.
ನೀವು ವೈಯಕ್ತಿಕ ನಾ ಅದನ್ನ ಹೇಳತ್ತೀನಿ ಈಗ ಸಮಸ್ಯೆ ಬಂದದು ನೀರು
ನಿಮ್ಗೂ ಗೊತ್ತಾಗ್ಬೇಕು, ನಿಮ್ಗೆ ಗೊತ್ತಾಗ್ಬೇಕು.
ವರದಿ Syed Ahmed Desai, News Bell Karnataka, Kudachi. ಸುದ್ದಿ ನಿಮ್ಮದು, ಸದ್ದು ನಮ್ಮದು.
ಇವು ಡಾಕ್ಯುಮೆಂಟ್ಸ್ ಎಲ್ಲ ನೋಡಿದ್ರೆ
ಸರ್, ಡಾಕ್ಯುಮೆಂಟ್ಸ್ ಕೇಳಿ ಸರ್, ಅವರು ಆಫೀಸ್ನಾಗ ಕೇಳಿದ್ವಿ ಸರ್, ವಾಟರ್ ಮ್ಯಾನ್ ಕೇಳಿ ಸರ್, ಡಾಕ್ಯುಮೆಂಟ್ಸ್ ಯಾವುದು ಕೊಟ್ಟಿಲ್ಲ ಅಂತ ಸರ್.
ವಾಟರ್ ಮಂದಿ ಯಾರು ನಿಮ್ಮದು?
ವಾಟರ್ ಮ್ಯಾನ್ ಅವ್ರ.